ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ.
ಓ ಬಾರೋ ಅಪರೂಪದ ಮುಳ್ಳಂದಿ ಬಾಬಾ.
ಎಂತಿದ್ದ ಮಗ ಎಂತನಾ
ಇವನು ಶರತ್ ಕೇಂತಿತ್ ಕೇಂತಿತ್ ಎಲ್ಲ ಕೇಂತಿತ್. ಇವಾಗ ನಾವು ಬಹಳ ದಿನಗಳ ನಂತರ ಕುಂದಾಪುರ ಹೋಗ್ತಾ ಇದ್ದ.
ಇನ್ನೊಂದ್ಸಲ ಇರು ಇರು.
ಬಹಳ ದಿನ ಅಂದ್ರೆ ಕುಂದಾಪುರ ಹೋಗಿದ್ದೀವಿ ಸುಮಾರು ಸಲ. ಬಟ್ ನಾನು, ಶರತ್, ನವೀನ್ ಮೂರ್ ಜನ ಮೀಟ್ ಆಗಿ ಹೆಚ್ಚು ಕಮ್ಮಿ ಒಂದು ಆರೇಳು ತಿಂಗಳು ಆಗಿರ್ಬೋದು ಅನ್ಸುತ್ತೆ ನನಗೆ ಗೊತ್ತಿರೋ ಪ್ರಕಾರ. ಸೊ ಹಾಗಾಗಿ ನಾವು ಇವತ್ತು ಫ್ರೀ ಮಾಡ್ಕೊಂಡು ನವೀನನ್ ಮೀಟ್ ಆಗೋಣ, ಆ ನಾವೊಂದು ಭೇಟಿ ಆಗೋಣ ಅಂತೇಳಿ ಸೀದಾ ಶಿವಮೊಗ್ಗದಿಂದ ಕುಂದಾಪುರ ಹೊರಟಿದೀವಿ. ಈಗಿನ ಜಸ್ಟ್ ತಿಂಡಿ ಆಯ್ತು. ತಿಂಡಿ ತಿನ್ಕೊಂಡು ಈಗ ಶಿವಮೊಗ್ಗ ದಾಟ್ತಾ ಇದೀವಿ. ಹೋಗ್ತಾ ಹೋಗ್ತಾ ನಿಮ್ ಜೊತೆ ಒಂದೆರಡು ಮಾತಾಡ್ಕೊಂಡು ಇವತ್ತಿನ ಡೇ ಹಾಗೂ ನಮ್ಮ ಮೀಟಿಂಗ್ನ ಒಂದೊಳ್ಳೆ ಲಾಗ್ ಮಾಡ್ಕೊಂಡು ಮೆಮೊರಿಯಾಗಿ ಇಡೋಣ ಅಂತೇಳಿ ಈ ಒಂದು ಚಿಕ್ಕ ಲಾಗ್ ಮಾಡ್ತಾ ಇದೀವಿ. ಹೋಗ್ತಾ ಹೋಗ್ತಾ ಇನ್ನು ಬಹಳ ಮಾತಾಡೋಣ, ಬನ್ನಿ ಈಗ ಹೋಗೋಣ ಸೀದಾ. ಹಾ ನೋಡಿ ಈಗ ಬಂದೆ ದಾರಿಗೆ ನೀನು. ಆಂಟಿ ಅಡ್ಡ ಬಂದ್ಕೊಂಡು ಅವ್ರಿಗೆ ಹೋಗಂತ್ರಿ ಅಲ್ಲ ಆಂಟಿ,
ಗಂಡು ಮಗುನ ಹೆಣ್ಮಗು?
ಏನ್ ಆಂಟಿ ನೀವು?
ಇರಿಟೇಷನ್ ಇರಿಟೇಷನ್ ಕಣ್ರಿ.
ಈ ಮರ್ಲ್ ಅಂತ ಗೊತ್ತಾ ಕುಂದಾಪುರ ಭಾಷೆಗೆ, ಅದು ಇದಕ್ಕೆ ಹೇಳೋದು ಹಂಗೆ.
ನಮ್ ಶರತ್ ಅವರು ರಾತ್ರಿ ರಾತ್ರಿನೇ ಹತ್ತು ಗಂಟೆಗೆ ಬೆಂಗಳೂರು ಬಿಟ್ಟು ಯಾವ್ದೋ ಕೆಂಪು ಬಸ್ ಹತ್ಕೊಂಡು ಲಾಸ್ಟ್ ಮೂಲೆಯಲ್ಲಿ ಕೂತ್ಕೊಂಡು ಶಿವಮೊಗ್ಗ ಬಂದಿದ್ದಾರೆ. ಬಂದು ಆರು ಗಂಟೆಗೆ ಒಂದು ಫೋನ್ ಮಾಡಿದ್ರು, ಮಗ I am arrived ಅಂತ.
ಹ್ಮ್ ಶಿವಮೊಗ್ಗ
ಹೋಗಿ ಎತ್ತಕ ಬಂದಿದ್ದೀನಿ. ಈಗ ಸೀದಾ ಕುಂದಾಪುರ ಇವ್ರ ಊರಿಗೆ ಹೋಗ್ತಾ ಇದ್ದೀವಿ. ಕುಂದಾಪುರ ಆಕ್ಚುಲಿ ಇವ್ರ ಊರು, ಇವ್ರ ಮನೆ.
ಆ್ಯಕ್ಚುಲಿ ಶಿವಮೊಗ್ಗ ವೆದರ್ ಮಾತ್ರ ಅಲ್ಟಿ. ಬೆಂಗಳೂರಲ್ಲಿದ್ದು ಕೆಲಸ ಮಾಡಿಕೊಂಡು ಆ ಟ್ರಾಫಿಕ್ಕು, ಬೆಳಗ್ಗೆ ಸಂಜೆ ಆ ಧೂಳು, ಆ ಶಬ್ದ, ಅಪ್ಪ ದೇವ್ರೆ.
ಬೆಂಗಳೂರು ಬೆಂಗಳೂರು ಜೀವನ ಬೆಂಗಳೂರಲ್ಲಿ ಎಕ್ಸ್ಪೀರಿಯನ್ಸ್ ಮಾಡಿರೋರ್ಗೆ ಚೆನ್ನಾಗಿ ಗೊತ್ತಿರತ್ತೆ ಬೆಂಗಳೂರು ಹಣೆ ಬರ ಏನು ಅಂತೇಳಿ. ಆದ್ರೂ ಏನು ಮಾಡಂಗಿಲ್ಲ ಸಾರ್, ಹೊಟ್ಟೆ ಪಾಡಿಗೆ ಬೆಂಗಳೂರಲ್ಲೇ ಇರಬೇಕು.
ಹಾಗೆ ಒಂದು ದಿನದ ಜರ್ನಿ ಶಿವಮೊಗ್ಗ ಹೇಗಿರುತ್ತೆ ನೋಡುವ.
ಶಿವಮೊಗ್ಗ ಬಂದಾಗಿದೆ ಆಲ್ರೆಡಿ. ಶಿವಮೊಗ್ಗ ಏನು ನೋಡೋದಿಲ್ಲ, ನೆಕ್ಸ್ಟ್ ಕುಂದಾಪುರ ಹೋಗೋದು ನೋಡ್ಬೇಕಷ್ಟೇ.
ಕೌಂಟ್ರಾ? ಇನ್ನೊಂದೇನು ಅಂದರೆ ಈ ಫ್ರೆಂಡ್ಶಿಪ್ ಹೆಂಗೆ ಸ್ಟಾರ್ಟ್ ಆಗುತ್ತೆ ಅಂದರೆ,
ಆಕ್ಚುಲಿ ಈಗ ಹೋಗ್ತಾ ಇರೋದು ಕುಂದಾಪುರ ಅಲ್ಲ, ಉಡುಪಿ ಮೇಯ್ನು. ಉಡುಪಿಯಿಂದ ಕುಂದಾಪುರ ಹೋಗೋದು. ಉಡುಪಿಲಿ ನಮ್ಮ ಶರತ್ ಅಣ್ಣಂಗೆ ಬಹಳ ಮೆಮೊರಿ ಆದಂತಹ ದಿನಗಳಿದಾವೆ. ಹಂಗೆ
ಇಲ್ಲ ಇಲ್ಲ
ಒಂದು ಸೀರೆ ಕಥೆನೂ ಇದೆ, ಅದ್ ಯಾವಾಗಾರು ಫ್ಯೂಚರ್ ಅಲ್ಲಿ ಹೇಳೋಣ ಟೈಮ್ ಸಿಕ್ಕಾಗ. ಸೀರೆ ಕಥೆನೂ ಇದೆ, ಉಡುಪಿಲಿ ಬಹಳ ಮೆಮೊರಿಯಾಗೂ ಇದೆ, ಎಲ್ಲ ತರದ್ದು ಇದೆ.
ಇಲ್ಲ, ಉಡುಪಿ ಅಂದರೆ ಒಂಥರ ಮೆಮೊರಿನೇ
ಹಾ ಯಾವ ತರ?
ಯಾವ ಥರ ಹೇಳ್ತಾ ಇರೋ.
ಹ್ಮ್
ಈ ಜರ್ನಿ ಹೆಂಗೆ ಸ್ಟಾರ್ಟ್ ಆಗುತ್ತೆ, ಈ ಫ್ರೆಂಡ್ಶಿಪ್ಪು ಹಾಗೆ ಸ್ಟಾರ್ಟ್ ಆಗುತ್ತೆ ಅನ್ಸುತ್ತೆ. ಯಾವುದೋ ಗೊತ್ತಿಲ್ಲದೆ ಇರೋ ಊರಿಗೆ ಹೋಗ್ತಾ ಇರುವಾಗ ನಾವು ನಮ್ಮ ಫ್ರೆಂಡ್ಶಿಪ್ ಸ್ಟಾರ್ಟ್ ಆಗಿದ್ದು ಹಾಗೆ. ಇವನ್ ಯಾವುದೋ ಊರು, ನಾನು ಕುಂದಾಪುರ, ಇವನ್ ತುಮಕೂರು, ಇವನ್ ಶಿವಮೊಗ್ಗ. ಶಿವಮೊಗ್ಗದಿಂದ ಕುಂದಾಪುರಿಗೆ ಬಂದು ಇವನೆಲ್ಲೋ ಇದ್ದ, ನಾನೆಲ್ಲೋ ಇದ್ದೆ, ಸಿಕ್ಕಿ ಇವತ್ತಿನಿಂದ ಸ್ನೇಹ ಅಲ್ಲ, ಹತ್ತು ವರ್ಷ ಚೈಲ್ಡ್ಹುಡ್ಡಿಂದ, ಹತ್ತತ್ರ ಒಂದು ಮೂರನೇ ಮೂರು ನಾಲ್ಕನೇ ಕ್ಲಾಸಿಂದ.
ನಮ್ದು ಆಲೆ ಒಂದು ಹತ್ತು ವರ್ಷ ಸ್ನೇಹ, ಚೈಲ್ಡ್ಹುಡ್.
ಮುದೂರು ಮೈದಾನ್ ಸ್ಕೂಲ್ ಅಂತ ಇದೆ, ಅಲ್ಲಿಂದ ಭಾರತ್ ಮಾತಾ ಹೈಸ್ಕೂಲು ಉದಯನಗರ, ಅಲ್ಲಿಂದ ಸ್ಟಾರ್ಟ್ ಆಗಿ ಜರ್ನಿ
ನಮ್ಮ ಶಾಲೆ ಒಂದ್ಸಲ ಹೋಯ್ಕ್ ಮಾರಾಯ, ಕಾಣ್ಲೇ ಇಲ್ಲ ನಮ್ಮ ಶಾಲೆ ಹೆಂಗಿತ್ತಂತ.
ಇವತ್ತು ಇಲ್ಲಿ ಬಂದು ನಿಂತಿದೆ. ಬಟ್ ಇದು ಒಳ್ಳೆ ಬಾಂಧವ್ಯ.
ಒಂದ್ ಟೈಮಲ್ಲಿ ಸೈಕಲ್ ಓಡಾಡಿಸ್ತಾ ಇದ್ದು, ಸೈಕಲಲ್ಲಿ ಹೈಸ್ಕೂಲ್ ಹೋಗ್ತಾ ಇದ್ದು, ಹೈಸ್ಕೂಲ್ಗೆ ಹೋಗ್ತಾ ಇದ್ದು ಸೈಕಲಲ್ಲಿ. ಅದಾದ್ಮೇಲೆ ಪಿ ಯು ಸಿಗೆ ಬಂದ್ಮೇಲೆ ಬೈಕಲ್ಲಿ ಇವ್ರ ಊರಿಗೆ ಹೋಗ್ತಾ ಇದ್ದು. ಅದು ನಮ್ಮ ತಂದೆದ ಹಳೆ ಬೈಕ್ ಇತ್ತು, ಅದು ಇವನ ಹತ್ರ ಇದೆ ಈಗ. ಆ ಬೈಕಲ್ಲಿ ಇವ್ರ ಊರಿಗೆ ಹೋಗ್ತಾ ಇದ್ದು. ಇವತ್ತು ಟೈಮ್ ಎಷ್ಟು ಚೇಂಜ್ ಇದೆ ನೋಡಿ, ಇಲ್ಲಿಂದ ಅಲ್ಲಿಗೆ ಕಾರಲ್ಲಿ ಹೋಗ್ತಾ ಇದೀವಿ ಇವತ್ತು. ಬೈಕ್ ಆಗಲ್ಲ ಈಗ ಕೂರಕ್ಕೆ, ಬೈಕ್ ಸಿಟಿಲ್ ರೌಂಡ್ ಹೊಡಿಯೋಕ್ಕೂ ಆಗ್ತಿಲ್ಲ, ಸೊಂಟ ನೋವು.
ಹೌದೌದು.
ಕಾರೇ ಆಗ್ಬೇಕು ನಮಗೀಗ, ಗಾಳಿ ಗಿಳಿ ತಾಕಂಗಿಲ್ಲ ನಮ್ಗೀಗ.
ಹ್ಮ್ ಕುಂದಾಪುರ ಕುಂದಾಪುರ ಭಾಷೆಗೊಂದು ಡೈಲಾಗ್ ಇತ್ತು, ಆಪದೆಲ್ಲ ಹಾಪದೆಲ್ಲ ಅಜ್ಜಿ ಬಾಯಿಗೆ ಹಲ್ಲಿಲ್ಲ ಅಂದ್ರೆ.
ಲೈಫ್ ಹೋಗ್ತಾ ಹೋಗ್ತಾ ಚೇಂಜ್ ಆಗ್ತಾ ಇರತ್ತೆ. ನಾವ್ ಇಂಥವ್ರೊಟ್ಟಿಗೆಲ್ಲ ಬಂದ್ಕೊಂಡ ನಾವ್ ಹ್ಯಾಂಗ ಮನೆಗೆ ಇದ್ದಿದ್ದ ಮಾರ, ಬಂದ್ಕೊಂಡ್ ನಮ್ ಜೂ ತಿಂಬುದಾತ ಸಾವು.
ಎಂತ ಮಾಡೋದು ಇಂಥವ್ರ ಬೇಡ, ಕೌಂಟ್ರ್ ಕೊಡೋದು ಬೇಡ ಅಲ್ಲ. ಹಂಗೆ ಈಗ ಒಂಥರ ಮಳೆ ಬರೋ ಥರ ಇದೆ. ನಂಗೆ ತಗೊಂಡು ಪಟ್ಟ ನಿಲ್ಸಲ್ಲ, ಈ ಹೆಕ್ಕ ತಿಮ್ಮ ನಿಲ್ಸುದಿಲ್ಲ ಮಾರ್ರೆ. ಥೋ, ಸ್ಕೂಲ್ ಬಗ್ಗೆ ಹೇಳ್ಬೇಕಂದ್ರೆ ನಾವೆಲ್ಲ ನೀವು ನನಗೆ ಚೈಲ್ಡ್ಹುಡ್ಲಲ್ಲೇ ಸಿಕ್ಕಿದ, ಮೂರನೇ ಕ್ಲಾಸಲ್ಲೇ ನಂಗೆ ಸಿಕ್ಕಿದ.
ನಾವೆಲ್ಲ ಸಿಕ್ಕಿದ ಹೈಸ್ಕೂಲಲ್ಲಿ.
ಇವನು ಈ ಕಣ್ಣಲ್ಲಿ ಹುಲಿ ಕಣ್ಣೆಲ್ಲ ಮಾಡ್ತಾ ಇದ್ದ, ಒಳ್ಳೆ ಕಲೆಗಾರ, ಅವಾಗಲೇ ಕಲೆಗಾರ ನನ್ನ ಮಗ.
ಹ್ಮ್
ಇವಾಗ ಕೇಳ್ಬೇಕಾ?
ಜಲ್ಗಾರ.
ಅವಾಗಲೇ ಈ ಥರ ಎಲ್ಲ ಮಾಡ್ತಾ ಇದ್ದ. ಒಂದ್ಸಲ ಇಂಜೆಕ್ಷನ್ ಇದು ಇಂಜೆಕ್ಷನ್ ಕೊಡೋ ಕಾರ್ಯಕ್ರಮದಲ್ಲೂ ಇತ್ತು, ಅದೆಲ್ಲ ಭಯಂಕರ ಒಳ್ಳೆ ಒಳ್ಳೆ ಸೀನ್ ಎಲ್ಲ ಇತ್ತದು. ಸೊ ಹಾಗೆ ಹಾಗೆ ಮತ್ತೆ ಒಳ್ಳೆ ಬಾಂಡಿಂಗ್ ಅಂತ ಸ್ಟಾರ್ಟ್ ಆಗಿದ್ದೆ ನಮ್ಮದು ಹೈಸ್ಕೂಲ್, ಭಾರತ್ ಮಾತಾ ಅನುದಾನಿತ ಪ್ರೌಢಶಾಲೆ ಉದಯನಗರ ಅಂತ.
ಹೌದೌದು,
ಸೊ ನಂದು ಭಾರತ್ ಮಾತಾ ಹೈಸ್ಕೂಲಲ್ಲಿ ತುಂಬ ಮೆಮೊರೀಸ್ ಇದೆ. ಇನ್ನೊಂದು ಏನಂದ್ರೆ
ತುಂಬಾ ಮೆಮೊರೀಸ್ ಇದಂದ್ರೆ ಅದೇ ಕಣ್ರಿ, ಜಾಸ್ತಿ ಏನ್ ಮೆಮೊರಿ ಇಲ್ಲ, ಎಲ್ಲಾರ್ದು ಲವ್ ಆಗಿತ್ತಷ್ಟೇ. ಅದು ಸಣ್ಣ ಲವ್ ಕಿತ್ಕೊಂಡು ಹೋಯ್ತು ಕ್ಲಾಸ್ ಮುಗಿತಿದ್ದೆ. ಸ್ಕೂಲಲ್ಲಿ ಹೈಸ್ಕೂಲಲ್ಲಿ ಭಾಳ ಎಂಜಾಯ್ಮೆಂಟ್ ಮಾಡಿದ್ದು ಅಂದ್ರೆ, ನಾವು ಹೈಸ್ಕೂಲ್ ಅನ್ನೋದ್ಕಿಂತ ಆ ಜನರ ಆ ಟೈಮಲ್ಲಿ ನಾವು ಎಂಜಾಯ್ ಮಾಡಿದ್ದು ಏನಂದ್ರೆ, ಇವಾಗ ವಾಟ್ಸಪ್ ಇದೆ, ಎಲ್ಲ ಎಲ್ಲ ಫೋನ್ ಪೇ ಗೂಗಲ್ ಪೇ ಯಾವ್ದಾವ್ದ್ರಲ್ಲೋ ಮೆಸೇಜ್ ಮಾಡ್ಕೊಂತಾರೆ.
ಮಿತಿ ಮೀರಬಾರ್ದು ಅಷ್ಟೇ.
ನಮ್ಗೆ ಅವಾಗ ದಿನಕ್ಕೆ ಕೂಡ ನೂರು ಮೆಸೇಜಲ್ಲಿ ಮೆಸೇಜ್ ಮಾಡ್ಬೇಕಾಗಿತ್ತು. ಅದು ಹೆಂಗೆ, ಆ ಹುಡುಗಿ ಅವ್ರ ಅಮ್ಮನ ಮೊಬೈಲಿಗೆ ಮೆಸೇಜ್ ಮಾಡ್ಬೇಕಾಗಿತ್ತು. ಅದು ಅವಳು ಯಾವಾಗ ಮೆಸೇಜ್ ಮಾಡ್ತಾಳೋ ಅವಾಗಲೇ ಮಾಡ್ಬೇಕಾಗಿತ್ತು. ಆ ನೂರು ಮೆಸೇಜ್ನ ಮತ್ತೆ ಕ್ಲೀನಾಗಿ ಮೆಸೇಜ್ ಮಾಡಿ ಆ ನೂರು ಮೆಸೇಜ್ ಖಾಲಿ ಆಗ್ದಂಗೆ ಇಟ್ಕೋಬೇಕಾಗಿತ್ತು ಟ್ವೆಂಟಿ ಫೋರ್ ಅವರ್ಸ್ವರೆಗೂ. ಭಾಳ ಲೈಫ್ ಅದು ಒಂಥರ ಚೆನ್ನಾಗಿ. ಆಮೇಲೆ ಫೋನ್ ಮಾಡಂಗಿಲ್ಲ, ಒಂದು ರೂಪಾಯಿ ಕಟ್ಟಾಗೋದು ಫೋನ್ ಮಾಡಿದ್ರೆ. ಜಸ್ಟ್ ಒಂದು ಎರಡು ನಿಮಿಷ ಎರಡು ಮೂರು ನಿಮಿಷ ಫೋನ್ ಮಾಡಿ ಮಾಡ್ತೀನಿ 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 ಅಂತ ಇಟ್ಬಿಡ್ಬೇಕಾಗಿತ್ತು. ಇಷ್ಟೆಲ್ಲ ಇತ್ತು ಆ ಲೈಫು, ಆ ಆ ಟೈಮು. ಈಗಿನ ಜನ್ರೇಷನ್ ಮಕ್ಳಿಗೆ ಸಿಗಲ್ಲ. ಬಟ್ ನಾವೆಲ್ಲದನ್ನು ಎಂಜಾಯ್ ಮಾಡ್ಕೊ ಬಂದಿದ್ದೀವಿ. ಓಲ್ಡು ನೋಡಿದ್ದೀವಿ, ನೀವು ನೋಡ್ತಾ ಇದ್ದೀವಿ.
ಪಕ್ಕ ನಿಜ.
ಪರ್ಫೆಕ್ಟ್ ಆಗಿದೆ ನಮ್ಮ ಲೈಫ್.
ಸೊ ಅದೇ ಥರ ಪ್ರತಿಯೊಬ್ಬರಿಗೂ ಒಂದೊಂದು ಆಸೆ ಇರುತ್ತೆ. ಅವ್ರವ್ರ ಆಸೆನ ಯಾವತ್ತೂ ಮಣ್ಣು ಪಾಲು ನೀರು ಪಾಲು ಮಾಡೋಕೆ ಹೋಗ್ಬೇಡಿ. ಈಗ ಮಳೆ ಬೇರೆ ಬರ್ತಾ ಇದೆ ಜಾಸ್ತಿ. ಸೊ ಏನಾದರೂ ಒಂದು
ಹೌದು, ಲೈಫಲ್ಲಿ ಎಲ್ಲರದು ಒಂದೊಂದು ಆಸೆ ಇರುತ್ತೆ. ಸೀರೆ ಕೊಟ್ಟಾಗ್ಲೂ ಒಂದು ಆಸೆ ಇತ್ತು, ಅದನ್ನ ಮಣ್ ಪಾಲ್ ನೀರ್ ಪಾಲ್ ಮಾಡ್ಬಿಟ್ರು.
ಅಯ್ಯೋ ರಾಮ.
ಅವ್ರೇನಾದ್ರು ಈ ಲಾಗ್ ನೋಡಿದ್ರೆ ದಯವಿಟ್ಟು ನೆಕ್ಸ್ಟ್ ಟೈಮ್ ಮಣ್ ಪಾಲ್ ನೀರ್ ಪಾಲ್ ಮಾಡ್ಬೇಡಿ, ನೋವಾಗತ್ತೆ. ಅವತ್ತೇನ್ ನೀವು ಸೀರೆ ಬರೀ ಒಂದೂವರೆ ಸಾವಿರ ಸೀರೆ ರಿಜೆಕ್ಟ್ ಮಾಡ್ತಿದ್ದಂಗೆ ನಮ್ದು ಖರ್ಚಾಗಿದ್ದು ಏಳು ಸಾವಿರ ಫೀಲಿಂಗಿಗೆ.
ಏನೇ ಆಗಲಿ ಹೊಡಿತಾವನೆ. ಇಲ್ಲ, ಇಲ್ಲಿ ಮುಂದೆ ಚೂರು ಆಗುಂಬೆ ಇನ್ನೊಂದು ಹದಿನೈದು ಕಿಲೋಮೀಟರ್ ಇದೆ, ಅದಾದ್ಮೇಲೆ ನಾನು ಇಸ್ಕೊಂತೀನಿ. ನನ್ನ ಮಗನ ಕೈಲಿ ಘಾಟ್ ಸೆಕ್ಷನಲ್ಲಿ ಕೊಟ್ಬಿಟ್ರೆ ಅವಳು ಯಾರೋ ಹುಡುಗಿ ಇಳಿಸಿದ್ಲಲ್ಲ ರೀಲ್ಸ್ ಮಾಡೋಕೆ ಹೋಗಿ ರಿವರ್ಸ್ ಹೊಡೆದು ಹಂಗೇನಾ ಪ್ರಪಾತ ಇಳಿಸಿ ಹಾಂ ಮುನ್ನೂರು ಅಡಿ ಆಳದಲ್ಲಿ ಇಳಿಸಿ ಪಚಾಟೆ ಆಗಿದ್ಲಲ್ಲ, ಹಂಗಾಗ್ಬಿಡುತ್ತೆ.
ಹೌದಲ್ವಾ? ಇದು ಪ್ರಪಾತಕ್ಕೆ ಇಳಿಸ್ಬಿಟ್ಟಿದ್ರು. ಮುನ್ ಮುನ್ನೂರು ಅಡಿ ಅಲ್ಲ?
ಇಲ್ಲ ಇಲ್ಲ, ನಾವು ಅಷ್ಟೆಲ್ಲ ಲೈಫಲ್ಲಿ ರಿಸ್ಕ್ ತಗೊಳ್ಳಲ್ಲ. ಇನ್ನೂ ಮದುವೆ ಆಗಿಲ್ಲ, ಮಕ್ಕಳಾಗಿಲ್ಲ, ಮಠ ಬೇರೆ ಸೇರ್ಬೇಕು ಅಂದ್ಕೊಂಡಿದ್ದೀನಿ. ಎರಡರಲ್ಲಿ ಯಾವ್ದಾರು ಒಂದು ಮಾಡ್ತೀನಿ.
ಮದ್ವೆ ಆಗ್ಬೇಕು ಅಲ್ಲ, ಮದ್ವೆ ಆಗ್ಬೇಕಂತ ಅನ್ಕೊಂಡಿದ್ಯಾ?
ನಿಮ್ಮಂತ ನನ್ನ ಮಕ್ಕಳ ಜೊತೆ ಇದ್ರೆ ಅದು ಆಗಲ್ಲ. ಮದುವೆ ಆಗ್ಬೇಕು ಯಾಕೆ ನಂಗೇನಿಲ್ವಾ ಆಸೆ ಆಸೆ.
ಅಲ್ಲ ಇದೆ.
ನೀನೇನೋ ಅನ್ಕೋಬೇಡಪ್ಪ, ನಾನು ಹೇಳಿದ ಆಸೆ.
ಓ, ಹಾಗೆ, ಓಕೆ ಓಕೆ ಓಕೆ.
ಹಾ ಆಗ್ಬೇಕು, ನಮಗೂ ಆಗ್ಬೇಕು ಅನ್ನೋ ಆಸೆ.
ಆಗುಂಬೆ ಇನ್ನೂ ಬರ್ಲಿಲ್ವ ಮರ?
ಯಾಕೆ ಇಲ್ಲ ಸಾಕಾಯ್ತಾ?
ಹಾಯ್ ಫ್ರೆಂಡ್ಸ್, ಇವಾಗ ಅಷ್ಟೇ ನಾವು ಆಗುಂಬೆ ಕ್ರಾಸ್ ಆಗಿ ಘಾಟ್ ಸೆಕ್ಷನ್ ಇಳಿತಾ ಇದ್ವಿ. ಆ, ಒಂದು ಟೀ ಕುಡ್ಕೊಂಡು ನಮ್ಮ ನಮ್ಮ ಇದು ಇವ್ ಇವ್ರ ಬಗ್ಗೆ ನಿಮ್ಗೆ ಗೊತ್ತಿರ್ಬೋದು. ಇನ್ಸ್ಟಾ ಇನ್ಸ್ಟಾಗ್ರಾಮಲ್ಲಿ ಇವಾಗ ಸ- ಇನ್ನೊಂದು ಸ್ವಲ್ಪ ದಿನ ಬಿಟ್ಟರೆ ಇನ್ಫ್ಲೂಯೆನ್ಸರ್ ಆಗ್ತಾರೆ ಅನ್ಸುತ್ತೆ.
ಡ್ರೈವರ್ ಅರುಣ್.
ಒಳ್ಳೆ ಫಾಲೋವರ್ಸ್ ಇದ್ದಾರೆ, ಒಳ್ಳೊಳ್ಳೆ ಕಂಟೆಂಟ್ ಮಾಡ್ತಾ ಇದ್ದಾರೆ. ಇವ್ರ ಬಗ್ಗೆ ನೆಕ್ಸ್ಟ್ ಲೆವೆಲ್. ಇವಾಗಷ್ಟೇ ಬಂದಿದ್ದಾರೆ, ಒಳ್ಳೆ ಫಾಲೋವರ್ಸ್ ಇದ್ದಾರೆ ನೋಡಿ. ಹಾಗೆ ನಾವು ಇವಾಗ ಆಗುಂಬೆ ಘಾಟ್ ಇಳಿದ್ ಇಳಿದ್ಬಿಟ್ಟು ಹತ್ತತ್ರ ಹೆಬ್ರಿ ಪಾಸಾಗಿ ಉಡುಪಿ ಹೋಗ್ಬೇಕು.
ಅದು ಇಲ್ ಬಿಟ್ಟಲ್ಲ, ಇಳಿದ್ ಬಿಟ್ಟು.
ಏ ಅದೇ ಇಳಿದ್ಬಿಟ್ಟು ಇಳಿದ್ಬಿಟ್ಟು ಹೋಗ್ತಾ ಇದ್ದೀವಿ. ಆ, ಸಖತ್ತಾಗಿರೋ ವೆದರ್ನೆಲ್ಲ ನೀವು ಇವಾಗ ನೋಡಿದ್ದೀರಾ ಅಂತ ಅನ್ಸುತ್ತೆ. ಸೊ ಇದ್ರ ಬ್ಯಾಕ್ ನಾನು ಎಲ್ಲ ಹಾಕಿದ್ದೀನಿ ನೋಡಿ ಯಾವ ಥರ ವೆದರ್ ಇದೆ ಅಂತ. ಆ, ಸ್ವಲ್ಪ ಮಿಸ್ಟೇಕ್ ಆದರೆ ಸ್ವಲ್ಪ ಹೊಟ್ಟೆ ಹಾಕೊಳ್ಳಿ.
ಅಡ್ಜಸ್ಟ್ ಮಾಡ್ಕೊಳ್ಳಿ, ಅಡ್ಜಸ್ಟ್ ಮಾಡ್ಕೊಳ್ಳಿ. First time first time ಏನ್ ಗೊತ್ತಾ, ಅರ್ಜೆಂಟ್ ಜಾಸ್ತಿ.
First first time first time
ಅರ್ಜೆಂಟ್ ಇರ್ಲಿ, ಓವರ್ಟೇಕ್ ಮಾಡುವಾಗ ಕ್ರಾಸಿಂಗ್ ಅಲ್ಲಿ ಓವರ್ಟೇಕ್ ಮಾಡಬಾರ್ದು ಯಾರೇ ಆಗ್ಲಿ.
correct.
ಕರೆಕ್ಟಾಗಿ ಹೈವೇ ಇದ್ದಾಗ ಓವರ್ಟೇಕ್ ಮಾಡಿದ್ರೆ ಯಾರಿಗೂ ಸಮಸ್ಯೆ ಆಗಲ್ಲ. ಕ್ರಾಸಿಂಗ್ ಅಲ್ಲಿ ಬಂದು ಓವರ್ಟೇಕ್ ಮಾಡ್ತಾನೆ ಹುಚ್ಚು ನನ್ನ ಮಗ. ಅವ್ನಿಗೆ ಹೆಂಗ್ ಗೊತ್ತಾಗುತ್ತೆ ಆಪೋಸಿಟ್ ಗಾಡಿ ಬರೋದು? ಅವ್ನ್ ಸಾಯೋದಲ್ದಲ್ಲಿ ಇದ್ ಬದ್ದರ್ನೆಲ್ಲ ಸಾಯಿಸ್ತಾನ ಆಪೋಸಿಟ್ ನೆಮ್ಮದಿ ಬರೋರ್ನು.
ಇದಕ್ಕೋಸ್ಕರನೇ ಆಕ್ಸಿಡೆಂಟ್ ಜಾಸ್ತಿ ಆಗ್ತಾ ಇರೋದು.
ಫಸ್ಟು ಕ್ರಾಸಿಂಗ್ಗಳಲ್ಲಿ ಕಂಟ್ರೋಲ್ ಇರಬೇಕು, ಓವರ್ಟೇಕ್ ಮಾಡಬಾರ್ದು. ಒಂದೆರಡು ನಿಮಿಷ ತಡ್ಕೊಂಡು ಮುಚ್ಕೊಂಡು ನಿಧಾನಕ್ಕೆ ಹೋಗೋದೈತಲ್ಲ, ಅದು ಸೌಜನ್ಯ. ಅದು ಏನದು ಒಳ್ಳೆ ದೊಡ್ಡ
ಏನು ಏನಾಗಿದೆ ಅಂದರೆ drive
P M seat P M seat ಇನ್ನೊಂದು ಅರ್ಧ ಗಂಟೆ ಹೋಗ್ಲಿಲ್ಲ ಅಂದ್ರೆ ಯಾರೋ ಕುತ್ಕೊಂತಾರ ನಂಗೆ ಹೋಗ್ಬಿಡ್ತಾರ ಏನು ಕ್ರಾಸಿಂಗಲ್ಲೆಲ್ಲ.
ಡ್ರೈವಿಂಗ್ ಮಾಡ್ತಾ ಅಟೆನ್ಷನ್ ಇರೋದಿಲ್ಲ, ಮೈಂಡ್ ಸೆಟ್ ಯಾರ್ದೋ ಥಿಂಕಿಂಗು, ಯಾರ್ದೋ ಟೆನ್ಷನಲ್ಲಿ ಗಾಡಿ ಓಡಿಸ್ತಾ ಇರ್ತಾರೆ, ಬಂದ್ಬಿಟ್ಟು ಗುದ್ಬಿಡ್ತಾರೆ.
ನೋಡಿ ಇವ್ನು ಬರ್ತಾವ ನೋಡು, ಅವ್ರ ಅಪ್ಪಂದ ರೋಡು ಅಂತ ರೋಡ್ ತುಂಬ.
ಸೊ ಅದಕ್ಕೋಸ್ಕರ ಆಕ್ಸಿಡೆಂಟ್ ಎಲ್ಲ ತುಂಬ ಆಗ್ತಿದೆ. ಅದಕ್ಕೆ ನಮ್ಮ ಹೆವಿ ಡ್ರೈವರ್ ಇವರು, ನಿಮ್ಗೆ ಗೊತ್ತಿಲ್ಲ ಗೊತ್ತಿಲ್ಲದೆ ಇರ್ಬೋದು. ಇವರು ಎಸ್ ಎಲ್ ಸಿಯಿಂದ ಡ್ರೈವರ್, <laughs> ಅಂದರೆ ಬೇರೆ ಥರ ಅಲ್ಲ, ಡ್ರೈವರ್ ಅಷ್ಟೇ.
ಏ ಗಾಡಿ ಡ್ರೈವ್ ಮಾಡಿದೀನಿ.
ಮತ್ತೆ ಅರುಣ್, ವಿಶೇಷ
ಏನಿಲ್ಲ ಮಗ, ಆಗುಂಬೆ ಘಾಟ್ ಇಳಿಸ್ತಾ ಇದ್ದೀನಿ.
ಜೀವ ಗೆಳೆಯ. ಹಾಂ,
ಸುಮಾರು ಸಲ ಡ್ರೈವ್ ಮಾಡಿದ್ದೀನಿ, ನಂಗೇನು ಇದನ್ನು ಘಾಟ್ ಏನು ಹೊಸ್ತಲ್ಲ. ಅಯ್ಯೋ ಆಲೇ ಒಂದು ಹದಿನೈದು ಇಪ್ಪತ್ತು ಸಲ ಡ್ರೈವ್ ಮಾಡಿದ್ದೀನಿ ಘಾಟಲ್ಲಿ.
ಒಂದ್ಸಲ ಇದೇ ಘಾಟ್ ಸೆಕ್ಷನ್ ಅಲ್ಲಿ ಬರ್ತಾ, ಅಂದ್ರೆ ಉಡುಪಿಯಿಂದ ಬರ್ತಾ ಇದ್ವಿ, ಕೆಳಗಡೆ ಒಂದು ಚಿಕ್ಕ ಹೋಟ್ಲ್ ಇದೆ, ಅಲ್ಲಿ ಬರ್ತಾ ಬೆಳಗಿನ ಜಾವ ಐದು ಗಂಟೆಗೆ ರಕ್ಷಿತ್ ಶೆಟ್ಟಿ, ರಿಷಬ್ ಶೆಟ್ಟಿ, ಆಮೇಲೆ ಪ್ರಮೋದ್ ಶೆಟ್ಟಿ ಸರ್ ಇವರೆಲ್ಲ ಸಿಕ್ಕಿದ್ರು.
ಬೆಳಗಿನ ಜಾವ ಐದು ಗಂಟೆ ಅದು.
ಸೊ ಅದೊಂದು ಒಳ್ಳೆ ಮೆಮೊರಿ, ಫೋಟೋಸ್ ಎಲ್ಲ ಇದೆ,
ಬೆಳಗಿನ ಜಾವ ಐದು ಗಂಟೆಯಲ್ಲಿ ಆ್ಯಕ್ಚುಲಿ ನಾವು ಕುಂದಾಪುರದಿಂದ ಅಲ್ಲ ಸಾರಿ ಉಡುಪಿಯಿಂದ ಬರುವಾಗ ಟೀ ಕುಡಿಯೋಣ ಅಂತ ಅಲ್ಲಿ ನಿಲ್ಲಿಸ್ತೋ. ಬೆಳಗಿನ ಜಾವ ಐದು ಗಂಟೆ ನಿದ್ದೆ ಎಳಿತಾ ಇತ್ತು. ಘಾಟ್ ಹತ್ತುವಷ್ಟರೊಳಗೆ ಒಂದು ಟೀ ಕುಡಿಯೋಣ ಅಂತ ಗಾಡಿ ನಿಲ್ಲಿಸ್ತೋ. ಆದ್ ನಮ್ಮ ಅದೃಷ್ಟ ಹೆಂಗೆ ಅಂದ್ರೆ ಆಪೋಸಿಟ್ ಅವರು ಬಂದ್ಬಿಟ್ಟು ಅದೇ ಹೋಟ್ಲಿಗೆ ಬಂದು ನಮ್ಮ ಬ್ಯಾಕ್ ಸೀಟಲ್ಲೇ ಕುತ್ಕೊಂಡ್ರು. ನಮ್ಮ ಹೋಟ್ಲು ನಮ್ಮ ಹಿಂದೆಗಡೆನೆ ಕುತ್ಕೊಂಡ್ರು ಹೋಟ್ಲಲ್ಲಿ.
ಒಂದು ಒಳ್ಳೆ ಮೆಮೊರಿ.
ಬೆಸ್ಟ್ ಎಕ್ಸ್ಪೀರಿಯನ್ಸ್. ಯಾರು ಇರಲಿಲ್ಲ ಹೋಟ್ಲಲ್ಲಿ, ನಾವು ನಾನು ಅವನು ಬಿಟ್ಟರೆ ಅವ್ರು ಮೂರು ಜನ. ಅದು ಬೆಳ ನಾಲ್ಕೂವರೆ ಅನ್ಸುತ್ತೆ ಆ್ಯಕ್ಚುಲಿ.
ನಾಲ್ಕೂವರೆ
ಯಾರು ಇರಲಿಲ್ಲ ಆ ಸೆಕ್ಷನಲ್ಲಿ. ಯಾರು ಇರ್ತಾರೆ ಮಾತಾಡ್ಸ್ಕೊಂಡು ಒಂದು ಸೆಲ್ಫಿ ತಗೊಂಡು
ಟೂ ತೌಸಂಡ್ ಟ್ವೆಂಟಿ ಒನ್ ತುಂಬ ಟೈಮ್ ಹಿಂದೆ.
ಹಾಯ್ ಸರ್ ಹಲೋ ಸರ್ ಅನ್ಕೊಂಡು ಮಾತಾಡ್ಸ್ಕೊಂಡು ಬಂದು. ವೆದರ್ ಚೆನ್ನಾಗಿದೆ, ವೆದರ್ ಒಂಥರ ಸಖತ್ ಕೂಲ್ ಆಗಿದೆ ಗುರು. ಎ ಸಿ ಹಾಕಿದ್ರು ಇಂಥ ವೆದರ್. ಆ್ಯಕ್ಚುಲಿ ಇಂಥ ವೆಸ್ಟರ್ನ್ ಘಾಟಲ್ಲಿ ಹೋಗುವಾಗ ಎ ಸಿ ಹಾಕೊಂಡು ಹೋಗ್ಬಾರ್ದು, ಗ್ಲಾಸ್ ಇಳಿಸ್ಕೊಂಡು ಹೋಗ್ಬೇಕು. ನಾವು ಲಾಗ್ ಮಾಡುವಾಗ ಸೌಂಡ್ ಕೇಳಿಸಲ್ಲ ಹೊರಗಡೆ ಗಾಳಿ ಅಂತ ಸುಮ್ಮನಿದ್ದೀನಿ. ಎ ಸಿಗಿಂತ ಒಳ್ಳೆ ಫ್ರೆಶ್ ಗಾಳಿ ಬರೋದೇ ಹೊರಗಡೆ, ಹೊರಗಡೆ ಗಾಳಿನೇ ಬರೋದು ಎ ಸಿಗಿಂತ ಫ್ರೆಶ್ ಆಗಿ. ಅದನ್ನು ಕುಡಿದ್ರೆ ಅದೃಷ್ಟನೇ. ಬಟ್ ಏನು ಮಾಡೋದು, ನಾವು ವಾಯ್ಸ್ ಕೇಳಿಸಲ್ಲ ಒಳಗಡೆ ಅಂತೇಳಿ ಗ್ಲಾಸ್ ಹಾಕೊಂಡು ಎ ಸಿ ಹಾಕೊಂಡು ಹೋಗ್ತಾ ಇದೀವಿ ಅಷ್ಟೇ. ಯಾರೋ ಇವನು ಯಾರೋ ಹುಡುಗಿ ಕೂರ್ಸ್ಕೊಂಡು ಹೋಗ್ತಾವನೆ, ನಾನು ನೋಡ ಅವ್ನು ಯಾರೋ ಬೈಕಲ್ಲಿ ಹುಡುಗಿ ಕೂರ್ಸ್ಕೊಂಡು ಹೋಗ್ತಾವನೆ, ನಾನು ಈ ಕಾರಲ್ಲಿ ದರಿದ್ರ ನನ್ನ ಮಗನ್ ಕೂರ್ಸ್ಕೊಂಡು ಹೋಗ್ತಾ ಇದ್ದೀನಿ.
ಒಂದು ಕೆಲಸ ಮಾಡು, ಮುಂದೆ ಯಾವ್ದಾದ್ರು ಕಟಿಂಗ್ ಶಾಪ್ ಇದ್ರೆ ನಿಲ್ಲಿಸ್ಬಿಡು, ಎಲ್ಲ ಬಳಸ್ಕೊಂಡು ಸೀರೆ ಉಟ್ಕೊಂಡು ಬರ್ತೀನಿ.
ನಿನ್ನ ಅವಾಗ ಅವಾಗ ಗಂಡಸು ಅಂತ ಅನ್ಕೋತೀವಲ್ಲ ನಾವು, ಅದು ನಾವು ಮಾಡೋ ಮಿಸ್ಟೇಕ್.
The ಏ ಅವ್ನಿಗೆ ಎಲ್ಲಿಗೋ ಕುಂದಾಪುರ ಬರ್ಬೇಕಂತ ಈಗ, ಮತ್ತೆ ಉಡುಪಿ ನಂಗೆ ಹೋಗೋಣ, ಲೆಫ್ಟ್ ಕುಂದಾಪುರ ಹೋಗುತ್ತೆ.
ಏಯ್ ಕುಂದಾಪುರ ಹೌದು. ಹೌದಾ, ಸರಿ, ಎಲ್ಲ ತಗೋ.
ನಂಗೂ ಗೊತ್ತಿಲ್ಲ ಇರು ನೋಡೋಣ ಈ ರೂಟ್ ಎಲ್ಲಿಗೆ ಹೋಗುತ್ತೆ. ಇಲ್ಲಿ ಇಲ್ಲಿ ರೈಟ್ಗೆ ಒಂದು ರೂಟ್ ಹೋಗುತ್ತೆ, ಸ್ಟ್ರೈಟ್ ಒಂದು ರೂಟ್ ಹೋಗುತ್ತೆ.
ಹಾಂ
ಸ್ಟ್ರೈಟ್ ಹೋಗೋದು ಉಡುಪಿ ಹೋಗುತ್ತೆ, ರೈಟ್ ಹೋಗೋದು
ಹಾಂ, ಇಲ್ಲ, ನೀನು ಒಂದೇ ಬ್ರಹ್ಮಾವರದಲ್ಲಿ ಪಾಸ್ ಆಗಬೇಕು.
ಅಲ್ಲ. ಅಲ್ಲಿ ಇನ್ನು ಪಾಸ್ ಆಗ್ಬೇಕಾಗಿತ್ತು, ಘಾಟ್ ಮೇಲೆ ಪಾಸ್ ಆಗ್ಬೇಕಾಗಿತ್ತು. ಇವನು ಘಾಟ್ ಎಲ್ಲ ಆದ್ಮೇಲೆ ಹೇಳದ್ನಲ್ಲ.
ಘಾಟ್ ಮೇಲೆ ಪಾಸ್ ಆಗ್ಬೇಕಂತ ಹೆಲಿಕಾಪ್ಟರ್ ಅದ ನೀನು ಹುಲಿ ಇಡೋಕೆ.
ಅಲ್ಲ ಅಲ್ಲಿ ಹಿಂದೆ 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 ಪಾಸ್ ಆಗ್ಬೇಕಾಗಿತ್ತು ಕಣೋ. ತೀರ್ಥಹಳ್ಳಿಯಿಂದ ಮುಂದೆ ಬಂದ್ನಲ್ಲ, ಅಲ್ಲೇ ಸಿದ್ದಾಪುರ ಟು ಕುಂದಾಪುರ ಹೋಗ್ಬೇಕಾಗಿತ್ತು, ನಾನು ಹೋಗ್ಲಿಲ್ಲಲ್ಲ ನಾನು.
ಹೌದಾ? ಇಲ್ಲಿ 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 ಒಂದು ಸ್ವಲ್ಪ ನಿಲ್ಸು, ನಾವು
ಅದೇ ಅದೇ ಹೇಳಿದ್ದು ಈ ರೂಟ್ ಹೋಗುತ್ತೇನೋ ಅಂತ.
ಸ್ವಲ್ಪ ಕುಂದಾಪುರ.
ಕುಂದಾಪುರ ಗುರು ಐವತ್ತೆರಡು ಕಿಲೋಮೀಟ್ರು, ಹಿಂಗೆ ಹೋಗ್ಬಿಡೋಣ.
ಹೌದಾ, Okay okay. ಇವಾಗ ನಾವು
ಸಾರಿ my dear friends, ನಾವು ಉಡುಪಿ ಕ್ಯಾನ್ಸಲ್ ಮಾಡಿದ್ದೀವಿ, ಕುಂದಾಪುರ ಹೋಗ್ತಾ ಇದೀವಿ. ಯಾಕಂದ್ರೆ ಆ ಒಂದು ಆ ಒಂದು ಏನಂತಾರೆ ಆ ಒಂದು ಪಾರ್ಟಿಕಲ್
ಯಾಕೆ ನಮ್ಮ ಆ ಒಂದು ಆ ಒಂದು ಬಟ್ ಅದು ಎಂತ ಗೊತ್ತಿಲ್ಲ,
ಬರೀ ಇಂಥದೆಯಾ.
ಅಲ್ಲಿ ಕರೆದಿದೆ, ಕುಂದಾಪುರ ಕರೆದಿದೆ.
ಕುಂದಾಪುರ ಕರೆದಿದೆ
ಅಂದ್ರೆ ನನ್ನ ಫ್ರೆಂಡ್ ನವೀನ್ ಕುಂದಾಪುರನೇ ಬರ್ರೋ, ಉಡುಪಿ ಬರೋಕ್ಕಾಗಲ್ಲ, ಮಳೆ ಹಿಗ್ಗ ಮುಗ್ಗ ಗುಮ್ತಾ ಇದೆ,
ಅಂತ ಹೇಳಿ ನಮ್ಮನ್ನ ಅಲ್ಲಿ ಕರಿತಾ ಇದ್ದಾರೆ. ಇವಾಗ ಅಲ್ಲಿಗೆ ಹೋಗಿ
ಅಲ್ಲಿ ಕರಿತಾ ಇದ್ದಾನೆ. ಸೊ ನಾವೀಗ ಕುಂದಾಪುರ ಹೋಗಿ ಆ beautiful super fantastic fabulous figure ಎತ್ತಾಕೊಂಡು ಹ್ಮ್ ಆ ಫಿಗರ್ ಗುರು, ಆ ಫಿಗರ್ ನವೀನ್ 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 ಅವನ್ನ ಕರ್ಕೊಂಡು ನಾವು ಒಳ್ಳೆ ಹುಡುಗರು, ಅವ್ರಿಗೂ ಗೊತ್ತದು, ಅದಕ್ಕೆ ಸಿಂಗಲ್ ಆಗಿರೋದು, ಇನ್ನೂ ಒಂದು ಹುಡುಗಿ ಬಿದ್ದಿಲ್ಲ.
ಹ್ಮ್ ಫಿಗರ್ ಅಂದ್ರೆ ನಂಗೆ ಅರ್ಥ ಆಗಿಲ್ಲ. ಓ ನಾವು ಓಕೆ ಓಕೆ, ಆ ಥರ ಆ ಥರ. ಸೊ ಬೇರೆ ಏನೂ ತಿಳ್ಕೊಬೇಡಿ, ಆ ಥರ ನಾವು ಒಳ್ಳೆ ಹುಡುಗ. ಹ್ಮ್
ನಾನು ಆಕ್ಚುಲಿ
ಹಾಗೆ ಎಲ್ಲರೂ ಡ್ರೈವಿಂಗ್ ಮಾಡ್ತಾ ಸೀಟ್ ಬೆಲ್ಟ್ನ ಧರಿಸಿ ಮರಿಬೇಡಿ.
ನಾನು ಹಾಕಿದ್ದೀನಿ
ಹಾಂ, ಅದಕ್ಕೆ ನಾವು ಹಾಕೊಂಡಿದ್ದೆ,
ಸೀಟ್ ಬೆಲ್ಟ್ ಹಾಕ್ಲೇಬೇಕು ಬಿಡಿ, ಅದು ಕಾಮನ್.
ಸೀಟ್ ಬೆಲ್ಟ್ ಹಾಕ್ಲೇಬೇಕು. ಹಾಗೆ ಮತ್ತೆ ಮತ್ತೆ ವಿಶೇಷ ನಮ್ಮ ಕುಂದಾಪುರ ಬಂದಿತ್ತು. ಕುಂದಾಪುರ ಭಾಷೆ ಒಂದೆರಡು ಮಾತಾಡುವಕ. ಮತ್ತೆ
ಹೌದು, ನಾವು ಮಾತಾಡೋದಿ ಕುಂದಾಪುರ ಭಾಷೆಯೇ ಮಾತಾಡ್ಕಿದ್ವಿ. ನಾವೀಗ ನಾವೀಗ ಆಲ್ರೆಡಿ ಘಾಟಿ ಇಳ್ದಾಯ್ತು.
ಕುಂದಾಪುರ ಕನ್ನಡ
ನಾವೀಗ ಸಾರಿ ನಾವೀಗ ಆಲ್ರೆಡಿ ಘಾಟಿ ಇಳ್ದಿದ್ವಿ. ಇನ್ಮೇಲೆಲ್ಲ ಘಟ್ಟದ ಕೆಳಗಿನ ಮಾತೆ.
ಗಟ್ಟನ್ ಕೆಳಗಿನ ಮಾತು ಕುಂದಾಪುರ ಭಾಷೆ
ನಾವೇನೆಲ್ಲ ಕುಂದಾಪುರ ಮಾತಾಡೋದು ಆಯ್ತಾ? ಅರ್ಥ ಇಲ್ಲ ಅಂದ್ರೆ ಒಂದೊಮ್ಮೆ ಕಮೆಂಟ್ ಮಾಡಿ ಕೇಳಿ, ನಾವು ಅದಕ್ಕೆ ಆನ್ಸರ್ ಮಾಡುವ ಆಯ್ತಾ?
ಕೇಳಿ ಆನ್ಸರ್ ಮಾಡುತ್ತೆ.
ಓ
ಕುಂದಾಪುರ ಕನ್ನಡ ಅನ್ನೋದೇ ಒಂಥರ ಅದ್ರಕ್ಕೊಂದು ಬೇರೆ ಇತಿಹಾಸ ಇದೆ. ಇವನು ಹಾ ಕುಂದ ಹೌದು ಹೌದಲ್ಲ, ಅಡ್ಡಿಲ್ಲ.
ನೀನ್ ಕುಂದಾಪುರ ಭಾಷೆ ಮಾತಾಡೋ ಹಡಬ್ಬ.
ಈಗ ನಾವು ಈಗ ಘಾಟಿ ಇಳಿದಿಕ್ಕೆ ಕೆಳಗಡೆ ಬಂದಿತ್ತು. ಕೆಳಗಡೆ ಬಂದು ಇನ್ನೇನು ಒಂದು ಐವತ್ತೆರಡು ಕಿಲೋಮೀಟರ್ ಇತ್ತು, ಇನ್ನೇನಿಲ್ಲ ಐವತ್ತೆರಡು ಕಿಲೋಮೀಟರ್.
ಹಾಪತಿಗೆ ಹಾಪತಿ ಗಂಟೆ ಗಂಟೆ ಎಷ್ಟಾಯ್ತು ಈಗ? ಮೂರು ಮುಕ್ಕಾಲ್ ಆಯ್ತು. ಕರೆಕ್ಟ್ ನಾಲ್ಕು ನಾಲ್ಕೂವರೆಗೆ ಟೈಮಿಗೆ ಒಂದು ಯಾವ್ದಾದ್ರು ಹಳ್ಳಿ ರೀಚ್ ಸಿಟಿ ರೀಚ್ ಆಯ್ತು. ಅವಾಗ ಒಂದು ಸಾಂಗ್ ಬದತ್ತ, ಕಣ್ಣಾಗೆ ಕೊಲ್ಲತ್ತಿ ಹೆಣ್ಣ ಕುಂದಾಪುರ ಹೆಣ್ಣ ಕಣ್ಸನ್ನೇ ಮಾಡತ್ತಿ ಹೆಣ್ಣ, ಅನ್ಕಾಂದಿರಾತಿಲ್ಲ ಕೆಲ್ಸ ಮಾಡೋಕ್ ಮನ್ಸಿಲ್ಲ, ನೆಗಿಯಂಗೆ ಕೊಂದೆ ತೆಗ್ದಾಳೋ ಕಣ್ಣಾಗೆ.
ಈ ಹೆಣ್ಣ ಕುಂದಾಪುರ ಹೆಣ್ಣ ಕಣ್ ಸನ್ನಿ ಮಾಡತ್ತಿ ಎಣ್ಣೆ ಅವಳನ್ ಕಾಣ್ದೀರ್ ಆತಿಲ್ಲ ಮನ್ಸಿಲ್ಲ.
ಅದು ಒಳ್ಳೆ ಇದೆ ಹಾಡು, ಕುಂದಾಪುರ ಲ್ಯಾಂಗ್ವೇಜ್ ಹಾಡು. ಅದು ಕರೆಕ್ಟಾಗಿ ಪ್ರಾಕ್ಟೀಸ್ ಮಾಡಿಲ್ಲ. ಇವಾಗ ನಾವು ಆ ಸಾಂಗ್ ಆಡ್ತಾ ಇಲ್ಲ, ಅದು ಬಿಟ್ಬಿಟ್ಟಿದ್ದೀವಿ ಇವಾಗ.
ಹಾಗೆ ನಮ್ಮ
ಅಕ್ವಾಡ್ ಸಂಘದಾಗೆ ನಲ್ವತ್ತು ಸಾವಿರ ಸಾಲದ ಸಾಂಗ್ ಆಗ್ಬಿಟ್ಟಿದೆ ಈಗ ನಮ್ದು.
ಸಾಲ ಸಾಂಗ್ ಹಾಕಿಬಿಟ್ಟಿದೆ.
ಅಯ್ಯೋ ಒಳ್ಳೆ ಕುಂದಾಪುರ ಭಾಷೆ. ನೀವು ಯಾವ್ದಾದ್ರು ಕುಂದಾಪುರ ಸಾಂಗ್ ಕೇಳಿ.
ಆಮೇಲೆ ನಮ್ಮ ಪುನೀತ್ ರಾಜ್ಕುಮಾರ್ ಒಂದು ಸಾಂಗ್ ಹೇಳಿರೋ, ಕೋಟೇಶ್ವರ ಕುಂಬಾಶಿ ತೆಕ್ಕಟ್ಟೆ ಕೋಟ ಸಾಲಿಗ್ರಾಮ ಸಾಸ್ತಾನ ಮಾಬುಗಳ ಬ್ರಹ್ಮಾವರ ಉಡುಪಿ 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 ರೈಟ್ ಚಿಲ್ರಿ ಶೋಕಿ ಗಂಡು ನಾವಲ್ಲ ನಿನ್ ಕಂಡೆ ಮೊಗ್ಗರ್ಸಿ ಬಿದ್ನಲ್ಲ, ಹೆಣ್ಮಕ್ಳನ್ ಕಣ್ಣೆತ್ತಿ ಕಾಣ್ಲೇ ಇಲ್ಲ, ನಿನ್ ಕಣ್ ಮ್ಯಾಲ ಬೇರೆ ಹೆಣ್ಣ ತೋರತ್ತಲ್ಲ, ಸತೀಶ ಬುಲೆಟ್ ರತೀಶ ನನ್ ಕಣ್ಕ ಹೇಳ್ತ್ರ ಕಾಣೆ ಹೊಂಡಕ್ ಬಿದ್ಯಾ.
ತೆಕ್ಕಟೆ ಕೋಟೆ ಸಾಲಿಗ್ರಾಮ ಸಾಸ್ತಾನ ಬಾಬುಗಡ ಬ್ರಹ್ಮಾವರ ಉಡುಪಿ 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 ರೈಟ್. ಗಂಡು ನಾನಲ್ಲ ನನ್ ಕಂಡು ಮೊಗ್ಗರ್ಸಿ ಬಿದ್ಯಲ್ಲೇ, ಆಮೇಲೆ ಇನ್ನ ಕಾಂತೆ ಇಲ್ಲೇ ನಿನ್ ಕಂಡ ಮೇಲೆ ಬೇರೆ ಹೆಣ್ಣು ಕ ತೋರ್ ನಾ ನೆರ್ಮಾನಿ ಸತೀಶ ಬುಲೆಟ್ ರತೀಶ ಹೆಂಡತಿ ಹೆಣ್ಣು ವಿದ್ಯಾ ನನ್ನ ಅಬ್ಬಯ್ಯ ಹೇಳ್ದಂಗೆ. ಅದು ಒಳ್ಳೆ ಇದೆ ಸಾಂಗ್, ಅದು ಅಷ್ಟು ಬರ್ತಾ ಇಲ್ಲ.
ನಾವ್ ಹೊಂಡಕ್ ಬೀಳುದಲ್ಲ, ಬಾವಿಗೆ ಬಿದ್ದಿತ್ತು.
ಒಳ್ಳೆ ಇದೆ ಆಕ್ಚುಲಿ ಸಾಂಗ್ ಅದು. ಕುಂದಾಪುರ ಲ್ಯಾಂಗ್ವೇಜ್ ಸಾಂಗ್ಗಳು ಕೇಳಕ್ಕೆ ಒಂದ್ ಒಳ್ಳೆ ಖುಷಿ ಆಯ್ತು. ಆ ಒಂದು ಲ್ಯಾಂಗ್ವೇಜ್ ಪ್ಯೂರ್ ಆಗಿದೆ ನಮ್ಮ ಭಾಷೆಗೆ ಎಂತ ನಮ್ಮ ಲ್ಯಾಂಗ್
ಹೌದು, ಪ್ಯೂರ್ ಆಗಿದೆ. ಬಟ್ ಕೊಚ್ಚಕ್ಕಿ ಕೂಳು, ಬಂಗಡಿ ಮೀನ್ ಸಾರು, ಬಸ್ಲಿ ಸೊಪ್ಪಿನ ಸಾರು, ಬೇರೆ ಲೆವೆಲ್.
ಯೋ ವಾವ್ ಒಳ್ಳೆ ಇರುತ್ತೆ. ನೀವು ಈಚೆ ಬಂದ ತಿನ್ನಕ.
ತಿನ್ ತಿನ್ಕೆ ಮತ್ತು ತಿಂದ್ರೆ ತಿಂದು ತಿಂದಾದ್ಮೇಲೆ ನಮ್ಗೆ ಕಮೆಂಟ್ ಮಾಡಿ ಯಾಕೆ ಕಮೆಂಟ್ ಬಾಕ್ಸ್ ನಿಮ್ದೆ ಹೇಳಿತಲ್ಲ ಆಗಲೇ.
ಓ ಹೌದು, ಕುಂದಾಪುರ ಕುಂದಾಪುರ ನಿಮ್ಮ ಸೈಡಾಗ ಯಾರು ಕುಂದಾಪುರದಾಗ ಫ್ರೆಂಡ್ಸ್ ಗಿಂಡ್ಸ್ ಯಾರು ಇದ್ರೆ ಅಥವಾ ನೀವೇ ಕುಂದಾಪುರದವ್ರು ಆಯಿರೆ ಒಂದು ಹಾಯ್ ಅಂದೇಳಿ ಮೆಸೇಜ್ ಹಾಕಿ ಹೇಳಿ ನಿಮ್ಮೂರ ಬಗ್ಗೆ ಹೆಂಗಿತ್ತು ಅಂದೇಳಿ.
ಹ್ಮ್ ಮೆಸೇಜ್ ಹಾಕಿ ನಮಗೆ ಸಪೋರ್ಟ್ ಮಾಡಿ, ನಮ್ಮ ಚಾನಲ್ ಇದೆ, ಸಪೋರ್ಟ್ ಮಾಡಿ.
ಓ ನೀವು ಆಲ್ ಆಲ್ಮೋ ಆಲ್ಮೋಸ್ಟ್ ಕಲ್ಚರಲ್ ಆ್ಯಕ್ಟಿವಿಟೀಸ್ಗೆ ಅಥವಾ ಕಲ್ಚರಲ್ ಈ ಥರ ಯಾವುದಾದ್ರೂ ಒಂದು ಸ್ಟೇಜ್ ಮೇಲೆ ಎಷ್ಟೇ ಜನ ಇದ್ರು ಅದ್ರಲ್ಲಿ ಒಬ್ರಾದ್ರೂ ಮಲ್ನಾಡವ್ರು ಇದ್ದೇ ಇರ್ತಾರೆ.
ಹಾಂ
ಅದು ಗಡ್ಡದ ಕೆಳಗಿರೋರು ಯಾರಾದ್ರೂ ಒಬ್ರು ಇದ್ದೇ ಇರ್ತಾರೆ ಅದ್ರಲ್ಲಿ. ಅವ್ರು ಜಾಸ್ತಿ ಅದ್ರ ಕಡೆನೆ ಗಮನ ಕೊಡೋದು,
ಅದು ಪಕ್ಕ ಹಂಡ್ರೆಡ್ ಪರ್ಸೆಂಟ್. ಇನ್ನೊಂದು ಏನಂದ್ರೆ ನಮ್ಮ ಕುಂದಾಪುರ, ಉಡುಪಿ, ನಮ್ಮೂರ್ ನಮ್ಮೂರ್ನವರು ಜಾಸ್ತಿ ಸಪೋರ್ಟ್ ಮಾಡೇ ಮಾಡ್ತಾರೆ, ಅದ್ರ ಬಗ್ಗೆ ಎರಡು ಮಾತೇ ಇಲ್ಲ.
ಇದ್ದೇ ಇರ್ತಾರೆ.
ಅದಕ್ಕೋಸ್ಕರನೇ ಇವತ್ತು ಎಷ್ಟೋ ಪ್ರತಿಭೆಗಳು ಅನಾವರಣ ಆಗಿದೆ. ಸೊ ನಮ್ಮನ್ನು ಹಾಗೆ ಸಪೋರ್ಟ್ ಮಾಡಿ
ಒಳ್ಳೆ ಹೌದು, ಅದು ಯಾವ ತರ ಅಂದ್ರೆ ಒಳ್ಳೆ ಜನ ಹಳ್ಳಿ ಜನ ತಳುಕು ಬಳಿಯುಗ ತಿಳಿಯದಂತ ಮುಗ್ಧರು.
ಅಷ್ಟೇ.
ಹಂಗೆ ಕೆಲವೊಂದು ಸಾಂಗ್ ಎಲ್ಲ ಮರ್ತೋಯ್ತು ಮಾರ್ರೆ, ಸುಮಾರು ಟೈಮ್ ಆಯ್ತು ಹೇಳ ಟೆನ್ಷನ್ ಒಳಗೆ.
ಜೀವನದಲ್ಲಿ ಕಮಿಟ್ಮೆಂಟ್ ಜಾಸ್ತಿ ಆದಾಗ ಅಂದ್ರೆ ಜಾಸ್ತಿ ಆದಾಗ ಇದು ಸಾಂಗ್ ಅಲ್ಲ, ಜೀವನನೇ ಮರ್ತೋಗುತ್ತೆ ಒಂದೊಂದ್ಸಲ.
ಜೀವನದಲ್ಲಿ ಏಜು ಹೇಗೆ ಜಾಸ್ತಿ ಆಗ್ತದೋ ಹಾಗೆ ಕಮಿಟ್ಮೆಂಟು ಜಾಸ್ತಿ ಆಗ್ತದೆ. ಕಮಿಟ್ಮೆಂಟ್ ಹೇಗೆ ಜಾಸ್ತಿ ಆಗ್ತದೋ ಹಾಗೆ ಸಾಲ ಕೂಡ ಜಾಸ್ತಿ ಆಗ್ತಾ ಹೋಗ್ತದೆ.
ಜೀವನ ಅಂದ್ರನೇ ಹಾಗೆ. ಜೀವನ ತುಂಬಾ ವಿಶಾಲವಾಗಿದೆ, ಸುಂದರವಾಗಿದೆ. ಬಟ್ ನಾವೇನ್ ಮಾಡ್ಕೊಂಡಿದ್ವಿ ಅಂದ್ರೆ ಆ ಸುಂದರವಾಗಿ ಇರೋ ಜೀವನದಲ್ಲಿ ಜಾಸ್ತಿ ಕಮಿಟ್ಮೆಂಟ್ ಮಾಡ್ಕೊಂಡು ಜೀವನ ಚೆನ್ನಾಗಿಲ್ಲ ಅಂತ ಹೇಳ್ತಾ ಇದೀವಿ. ಬಟ್ ಜೀವನ ಚೆನ್ನಾಗೇ ಇದೆ, ಎಲ್ಲರ ಜೀವನನೂ ಅಷ್ಟೇ ಚೆನ್ನಾಗಿರುತ್ತೆ. ಬಟ್ ನಾವು ಮಾಡ್ಕೊಂಡಿರೋದಕ್ಕೆ ಅನುಭವಿಸ್ತಾ ಇರೋದು ಬಿಟ್ರೆ ಜೀವನ ಚೆನ್ನಾಗಿರುತ್ತೆ.
ಹ್ಮ್
ಸೊ ಅದ್ರಲ್ಲಿ ಎರಡು ಮಾತಿಲ್ಲ. ಏನ್ ಗೆಳೆಯ?
ಪಕ್ಕ ನಾವು ನಮ್ಮ ಎಕ್ಸ್ಪೆಕ್ಟೇಷನ್ಗೂ ಮೀರಿದಂತ ಏನಾದ್ರೂ ಒಂದು ಮಾಡಕ್ಕೆ ಅಂತ ಹೋದಾಗ ಏನಾಗ್ಬಿಡತ್ತೆ, ಸಾಲ ಆಗ್ಬಿಡತ್ತೆ, ಮತ್ತಿನ್ನೇನಾಗಲ್ಲ.
ಪಕ್ಕ ಅಷ್ಟೇ. ಏನಂತೀಯ?
ನಾವು ಏನೋ ಮಾಡೋಣ, ಅವ್ರ ತರ ಇರೋಣ ಅವ್ರ ತರ ಇರೋಣ ಅಂತ ಹೋದಾಗ್ಲೇ ಸಾಲ ಜಾಸ್ತಿ ಆಗೋದು.
ಸಲ ಆಗ್ಬಿಡುತ್ತೆ.
ಸಾಲ ಜಾಸ್ತಿ ಆದಾಗ ಏನ್ ಮಾಡ್ತೀವಿ ಹೇಳ್ರಿ? ಆಟೋಮೆಟಿಕ್ ಟೆನ್ಷನ್ನು, ಪ್ರೆಷರು, ದುಡಿಯಕ್ ಆಗ್ತಿರಲ್ಲ, ಕೆಪಾಸಿಟಿ ಇರಲ್ಲ, ಮೈಂಡ್ ಎಲ್ಲೆಲ್ಲೋ ಕರ್ಕೊಂಡು ಹೋಗುತ್ತೆ, ಏನೇನೋ ಆಗತ್ತೆ ಲೈಫಲ್ಲಿ.
ಇನ್ನೊಂದು ಏನಂದ್ರೆ ಯೌವನ, ಬಿಸಿ ರಕ್ತ, ಆಸೆ ಆಕಾಂಕ್ಷೆಗಳಿಗೆ ಸ್ವಲ್ಪ ಅದ್ ಮಾಡ್ಬೇಕು, ಇದ್ ಮಾಡ್ಬೇಕು, ಅದ್ ತಗೋಬೇಕು. ಸೊ ಈ ಆಸೆಗಳಿಗೋಸ್ಕರ ಕೆಲವು ಸಲ ತುತ್ತಾಗ್ತೀವೇನೋ ಅಂತ ಅನ್ಸುತ್ತೆ. ಗೊತ್ತಾಗಲ್ಲ ಏನು ಏನು ಎಂತ ಅಂತ. ಬಟ್ ಇಷ್ಟು ಒಳ್ಳೆ ಪ್ರಕೃತಿ ಮಧ್ಯೆ ನಾವು ಬರ್ತಾ ಇದೀವಿ, ಇಷ್ಟು ಒಳ್ಳೆ ಪ್ರಕೃತಿ ಸೃಷ್ಟಿಯಾಗಿ ನಾವು ಈ ಪ್ರಪಂಚದಲ್ಲಿ ಈ ಭೂಮಿ ಮೇಲೆ ಬದುಕ್ತಾ ಇದೀವಿ, ಈ ಜಲಚರ ಜೀವಿಗಳೊಟ್ಟಿಗೆ ಅಂದ್ರೆ ಅದ್ಭುತವಾಗಿ ಟೈಮ್ನ ಸ್ಪೆಂಡ್ ಮಾಡೋದೇ
ಯಾವ ಬೋಳಿ ಮಗನಿಗೆ ಅರ್ಥವಾಗುತ್ತದು?
ಉತ್ತಮ ಅನ್ಸುತ್ತೆ. ಏನಕ್ಕಂದ್ರೆ ಸಾಲನೋ ಸೂಲನೋ ಗೊತ್ತಿಲ್ಲ, ಬಟ್ ಲೈಫ್ ಹೆಂಗ್ ಕರ್ಕೊಂಡು ಹೋಗುತ್ತೆ ಗೊತ್ತಿಲ್ಲ. ಸೊ ಒಳ್ಳೆ
ಅವನೇನ್ ಅವ್ನ್ ಅವನೇನ್ ಹೇಳಿದ್ದಾನೆ ಅವನೇನ್ ಹೇಳಿದ್ದಾನೆ ಅದನ್ನ ಎಡಿಟ್ ಮಾಡ್ದಲೆ ಕ್ಲೀನಾಗಿ ಹಂಗೆ ಹಾಕ್ತೀನಿ.
ಇದು ಇದು ಆಕ್ಚುಲಿ ಚೆನ್ನಾಗಿರೋದು.
ಅವನ ಅಕ್ಕನ ಪ್ರಕೃತಿ ಗಿಕೃತಿ ಅಂತಾನೆ, ಜಲಚರ ನೀರಿಗೆ ಯಾಕೆ ಜಾಟಾರಕ್ ಹೋದ ಅಂತ ನನಗೀಗ. ಜಲಚರ ಅಂದ್ರೆ ನೀರೊಳಗಿರೋ ಪ್ರಾಣಿಗಳು, ಪ್ರಕೃತಿ ಅಂತಾನೆ ಜಲಚರ ಅಂತಾನೆ, ಅದೇನ್ ಸಂಬಂಧ ಇಲ್ಲ.
ಅಲ್ಲ ನಾವು ಹೋಗ್ತೀವಲ್ಲ ಈಗ
ನಾನು ಎಡಿಟ್ ಮಾಡ್ದೆ ಹಾಕ್ತೀನಿ ಇದನ್ನ ಪಕ್ಕ.
ಥು ಥು ಥು. ನಾನು ಕಣ್ಣೆದ್ರಿಗೆ ಇದ್ರೆ ಅವ್ನು ಶೂಟ್ ಮಾಡಿ ಸಾಯಿಸ್ಬಿಟ್ಟು.
ಎಲ್ಲದು ಎಲ್ಲದು ಅಂದ್ರೆ ಈಗ ಕುಂದಾಪುರ ಹೋಯ್ತಂದ್ರೆ ಬೋ ಯಾವ ಬೋಟಿಂಗ್ ಹೋಗ್ಕತ್ತಿಲ್ಲ, ಮಳಿ ಮಳಿಗಾಲ ಹೋಯ್ ಕಡೆ ನೀವು ಬೋಟಿ ಗೀಟಿಗಳು ಹೊಳದಿ ಗಿಳಿ ಹಾರಿಗಳಿಗೆ ಇವರಿಬ್ಬರು ಲಾಗ್ ಮಾಡಿ ಹೇಳಿ ಅಂದ್ರೆ ಹೇಳಿ ಹೊಳಿಗಿಳಿ ಹಾರಬೇಡಿ ಕಡೆಗೆ. ನಮಗೂ ತೊಂದ್ರೆ ನಿಮ್ಗೂ ತೊಂದ್ರೆ, ಎಲ್ಲ ಎಲ್ಲ ತೊಂದ್ರೆಗಿಂತ ಅಪ್ಪ ಅಮ್ಮ ಅಪ್ಪ ಅಮ್ಮಂಗೆ ತೊಂದರೆ ಆಗುತ್ತೆ. ಹಾಗೆ ಮತ್ತೆ ಅರುಣ ವಿಶೇಷ
ಏನಿಲ್ಲ, ನಿಮ್ಮೂರ್ಗೆ ಹೋತಿದ್ದೋ ಅದೇ ವಿಶೇಷ. ವಾಪತಿ ಒಂದು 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 ಹತ್ತು ಕಾಯಿ ಹಾಕಿ ಕಳಿಸ್ತೆ ಕಂಡೆ, ಅದು ಇಲ್ಲ ಅಂದ್ಯಲ್ಲ ಮಾರೇ.
ಹತ್ತು ಕಾಯಿ ಕಳಿಸ್ತಿದ್ದೆ ಮೊನ್ನೆ, ಜಕ್ಣಿ ಆಯ್ತು, ಕಾಯಿ ಪೂರ್ತಿ ಖಾಲಿ ಆಯ್ತು, ಕಾಯಿ ಎಲ್ಸಿನ್ಕಾಯಿ ಎಲ್ಲ ಖಾಲಿ ಆಯ್ತು.
ಪೂರ್ತಿ ಜಕ್ ಪೂರ್ತಿ ಜಕ್ಣಿಗೆ ಹಾಕಿದ್ದ ಕಾಯಿನ ಮಾರ್ರೆ, ಭಾಳ ಟೈಮ್ ಆಯ್ತು ನಾವೆಲ್ಲ ಸಿಕ್ಕಿ.
ಎಂತ ಮಾಡೋದು ಹೇಳಿ? ಓ ಜಕ್ಣಿ
ಅಂದ್ರೆ ನಾವು ಹೆಂಗೆ ಹೆಂಗ್ ಸಿಕ್ತಿ, ನಾವೆಲ್ಲ ಯಾವ ತರ ಸಿಕ್ತಿದ್ದು ಅಂದ್ರೆ, ಆ, ಒಂದು ಇವನು ನಾನು ಸಿಕ್ತಿದ್ದು, ಇಲ್ಲ ಅವನು ಅವನು ನವೀನ್ ನಾನು ಸಿಕ್ತಿದ್ದು, ಇಲ್ಲ ಈನು ಅವನು ಸಿಕ್ತಿದ್ದ, ಹಿಂಗಾಗ್ತಿ.
ಇನ್ನೊಂದು ಏನಾಯ್ತು ನಮಗೆ ಇವತ್ತವರೆಗೂ ಏನು ಏನು ಮಾಡೋಕ್ಕಾಗಿಲ್ಲ ಅನ್ನೋದೊಂದು ಮೈನ್ ಪಾಯಿಂಟ್ ಅಂದರೆ, ಇವನು ಶಿವಮೊಗ್ಗ, ನಾನು ಬೆಂಗಳೂರು, ನಮ್ಮ ಫ್ರೆಂಡ್ ಇನ್ ನವೀನ ಅವನು ಮಂಗಳೂರು, ಒಬ್ಬೊಬ್ಬರು ಒಂದೊಂದು ದಿಕ್ಕಲ್ಲಿ. ನಾವು ಜೊತೆಲೇ ಇದ್ದಿದ್ರೆ ಏನಾದರೂ ಒಂದು ಅಟ್ಲೀಸ್ಟ್ ಒಂದು ರೇಂಜಿಗಾದ್ರೂ ಇರ್ ಇರ್ತಾ ಇದ್ವಿ ಏನೋ ಗೊತ್ತಿಲ್ಲ. ಈ ಥರ ಆಯ್ತು ಅಷ್ಟು ಬಿಟ್ರೆ ಎಲ್ಲರದು ಅವ್ರವ್ರ ಕಮಿಟ್ಮೆಂಟ್ ಅಂತ ಮಾತಾಡೋಕ್ಕಾಗಲ್ಲ, ಟೈಮ್ ಇಲ್ಲ, ಅವ್ರವ್ರ ಫ್ಯಾಮಿಲಿ.
ಮಾತಾಡಕ್ಕಾಗಲ್ಲ, ಟೈಮ್ ಇಲ್ಲ, ಅವ್ರದವ್ರದ್ದೇ ಪ್ಲಾನಿಂಗು, ಅವ್ರದವ್ರದ್ದು ಇನ್ಕಮ್ಮು.
ಮಿಡ್ಲ್ ಕ್ಲಾಸ್ ಅವ್ರಿಗೆ ಇದೇ ಪ್ರಾಬ್ಲಮ್ ಆಗೋದು. ಬಟ್ let see, ನೋಡೋಣ ಒಂದಿನ ಆಗ ಗೆದ್ದೆ ಗೆಲ್ಲುವೆ, ಒಂದು ದಿನ ಗೆಲ್ಲಲೇಬೇಕು ಅಷ್ಟೇ.
ಒಳ್ಳೆತನ.
ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ, welcome back.
ಒಳ್ಳೆ ಮನೆ ಸ್ಟಾರ್ಟ್ ಮಾಡ್ರೋ ಲಾಗ್ ಒಂದ್ ಹತ್ತು ಆದ್ರೆ ಒಂದ್ ಐವತ್ತು ಸಲ ನಮಸ್ಕಾರ ಹೇಳಿದ್ಯಲ್ಲೋ, ನಾನು ಎಷ್ಟೊಂದಲ್ಲಿ ಎಡಿಟ್ ಮಾಡೋದು ನಮಸ್ಕಾರ.
ಹಾಯ್ ಫ್ರೆಂಡ್ಸ್, ಇವಾಗ ನಾವು ಕುಂದಾಪುರ ಎಲ್ಲ ದಾಟ್ಬಿಟ್ಟು ಮಲ್ಪೆಗೆ ಬಂದ್ವಿ.
ಕುಂದಾಪುರ ಕನ್ನಡ ಮಾತ್ರ ಸಯ.
ನಮ್ಮ ಇನ್ನೊಬ್ಬ ಜೀವದ ಗೆಳೆಯ ನಮ್ಮ ಜೊತೆ ಇದ್ದಾನೆ, ಅವನ ಇಂಟ್ರಡ್ಯೂಸ್ ಮಾಡ್ತೀವಿ.
ನವೀನ್ ಅಂದೇಳಿ,
ಅಯ್ಯೋ, ಈ ನನ್ ಮಕ್ಳು ಮತ್ತೆ ಶುರು ಮಾಡಿದ್ರಯ್ಯ.
ಸ್ಟಾರ್ ಆಫ್ the India
ನಮಸ್ಕಾರ ಎಲ್ಲರೂ, ಕುಂದಾಪುರ ಬದಿ ಬಂದಿರ ಎಲ್ಲ ಕುಂದಾಪುರದಾರೆ, ಇಲ್ಲಿಂದ ಎಲ್ಲ ಹೋಗಿ ಉಳಿದಾರ ಹೊರಬದಿಗೆಲ್ಲ.
Naveen ಅಣ್ಣ. ನವೀನ್ ನವೀನ
ನನ್ನ ಮೀಟಪ್ ಕೈ ಬಂದಿರ ಅಭಿಮಾನಿ ದೇವರುಗಳು
ಕರೆಕ್ಟ್ ಇಟ್ಕೊ ಮೊಬೈಲ.
ನ- ನ- ನವೀನ್ ಅಣ್ಣ ಇವತ್ತು ನಮ್ಮನ್ನೆಲ್ಲ ಕರ್ಸಿದ, ಬನ್ನಿ ಮಕ್ಕಳೇ, ಇದು ನಮ್ದೇ ಮಕ್ಕಳೇ ಅಂದೇಳಿ.
ಎಲ್ಲ ನಮ್ದೇ ಊರ, ಇಲ್ಲಿ ಬಿಟ್ಟು ಹೋದರ ವಾಪಸ್ ಬಂದಿರ. ಈಗ ಹಿಂಗ್ ತಿರ್ಸ್ಕೊಂಡ್ ಈಗ ಹಗೂರ ಮರವಂತೆ ಬದಿ ವಾಪ ಅಂದಳಿ.
ನಮ್ದೇ ನಮ್ದೇ ಹಾಡಿ ಇದೆಲ್ಲ, ನಮ್ದೇ ಹಾಡಿ. ಹೌದು,
ಮರವಂತೆ ಇವತ್ತು ಸ್ವಲ್ಪ ಬಿಸಿಲಿತ್ತ, ಮಳೆ ಎಲ್ಲ ಕಮ್ಮಿ ಇತ್ತ.
ಎಷ್ಟು ಎಷ್ಟು
ಒಂದ್ಸಲ ವ್ಯೂ ಕಾಣಿ ನೀವಾಗ.
ಮತ್ತೆ
ಇದು ಗಂಗೊಳ್ಳಿಯಿಂದ ಮರವಂತೆ ಹೋಗುವ ರಸ್ತೆ. ಗಂಗೊಳ್ಳಿ ನೀವೆಲ್ಲ ಕೇಳಿರ್ತೀರಾ, ಫೇಮಸ್ ಬಂದರು.
ಏ ಇಲ್ಲಂತ ಆಯ್ತಾ?
ಇಲ್ಲಂತೂ ಆದಂಗಿತ್ತಪ್ಪ, ಎಂತ ಅದು
ಏನೋ ಒಂದು ಇನ್ಸಿಡೆಂಟ್ ಆಗಿದೆ,
ಓ ಕಾರ್ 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 ಗುರು,
ಎಲ್ಲ ಒಂದು ಆಕ್ಸಿಡೆಂಟ್ ಅಂತ ಆದಂಗಿತ್ತ.
ಓ ಚಿಕ್ಕ ಆಕ್ಸಿಡೆಂಟ್ ಆಗಿದೆ.
ಕಾರ್ ಸರಿ ಹೊಡೆದಿತ್ತು ಯಾವ್ದಕ್ಕೂ.
ಓ ಕಾರ್ ತಾನು ಕೊಡ್ತಿದ್ದ. ಅಯ್ಯೋ ಶಿವನೇ ಭಗವಂತ,
ಅಯ್ಯೋ ದೇವ್ರೆ, ವೈಲೆ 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 ವೈಲೆ.
ಏನ್ ಗುರು ನನ್ನ ಮಕ್ಕಳು ನೋಡ್ಕೊಂಡು ನಿಧಾನ ಬರ್ಬೇಕಪ್ಪ.
ಯಾವ ಕಾರ್ ಅಂತ ಗೊತ್ತಿಲ್ಲ, ಬಟ್ ಸರಿಯಾಗಿ ಹೊಡೆದಿತ್ತು.
ಇದೇ ಇದೆ ಬ್ರಿಜ, ಅಲ್ಲೆಲ್ಲ ಫುಲ್ ಕಿತ್ಕೊಂಡು ಹೋಗಿದೆ ನೋಡಿ ಬಂಪರ್.
ಅಯ್ಯಯ್ಯೋ.
ಅಲ್ಲ
ಹ್ಮ್
ಸ್ವಲ್ಪ ಗಾಡಿ ಎಲ್ಲ ಓಡಿಸ್ತಾನೆ, ನಿಧಾನ ಓಡಿಸಿ, ಹಾಗೆ ಗಂಟಿ ಗಿಂಟಿ ಎಲ್ಲ ಬಿಡೋದಿಗೆ ಸ್ವಲ್ಪ ಮನೆಯವರೆಲ್ಲ ಜಾಗೃತಿ ಮಾಡ್ಕೊಳ್ಳಿ, ಈ ತರ ಆಗ್ಬಾರ್ದು.
ರಸ್ತೆ ಬದಿಗೆಲ್ಲ ಬಿಡ್ಬೇಡಿ, ನಿಮ್ ಗಂಟಿ ಸಾಯ್ತು, ಕಾರಾಗಿದ್ದಾರು ಸಾಯ್ತ್ರ, ಎಲ್ಲ ಸಾಯ್ತ್ರ.
ಎಂತ ಗಂಟೆ ಬಿಡುವತ್ತೀಗ ಎಂತ ಆ ಹಸು, ಅದು ಗಂಟೆ ಅಂದ್ರೆ ಹಸು, ಗಂಟೆ ಬಿಡುವತ್ತಿಗೆ ಅಲ್ಲ, ಹಸು ಬಿಡುವತ್ತಿಗೆ.
ದನ ದನ ಹಸು ಹಸುಗಳು ಅರ್ಪಿ ಸರಿ ಇಲ್ಲ.
ಅಂದೇಳಿ ಕುಂದಾಪುರ ಸೂಳೆ,
ಈಗ ಮತ್ತಿಬ್ಬರು ಆಗಮನ.
ಕುಂದಾಪುರ ನ್ಯಾಷನಲ್ ಸೂಳೆ.
ಮಂಜ,
ಈ ಫಿಗರ್ ಎಲ್ಲೋ ನೋಡ್ದಂಗೈತಲ್ಲ.
ನಂಗೂ ಹಂಗೆ ಅನ್ನಿಸ್ತಾ ಐತೆ.
ನಮ್ಮ ಕಿರಣ್ ಅಣ್ಣ.
ಏ.
ನಮಸ್ಕಾರ, ಇವತ್ತು ಮ- ಮರವಂತೆ ಹತ್ರ ಒಂದು ಸ್ಟೇ ಮಾಡಿದ್ದೀವಿ. ಸೊ ತುಂಬ ಒಳ್ಳೆಯದೆ, ನಮ್ಮ ಫ್ರೆಂಡ್ಸ್ ಎಲ್ಲ ನೋಡ್ತಾ ಇರ್ಬೋದು. ಒಂದು ಒಳ್ಳೆ ಮೆಮೊರಿ ಎಲ್ಲ ಬಂದ್ಬಿಟ್ಟು ಇವತ್ತು ಸ್ಟೇ ಆಗಿ ಸೊ ಒಂದು ಒಂದು ಒಳ್ಳೆ ಫನ್ನಿ ಮೂಮೆಂಟ್ನ ಎಂಜಾಯ್ ಮಾಡ್ತಾ ಇದ್ದೀವಿ.
ಹ್ಮ್ ಅಂತೂ ಇಂತೂ ನಾವು ಮರವಂತೆಗೆ ಬಂದು ಒಂದು ರೂಮ್ ಬುಕ್ ಮಾಡಿಕೊಂಡು ಸ್ಟೇ ಆಗಿದ್ದಾಯಿತು. ಇಲ್ಲಿಂದ ನಾಳೆ ನಮ್ಮ ಶರತ್ ಅವ್ರ ಮನೆಗೆ ಹೋಗಬೇಕು. ಹಾಗೆ ಬೆಳಗ್ಗೆ ನಿಮಗೆ ಮರವಂತೆ ವ್ಯೂ ತೋರಿಸ್ಬೇಕು. ಫುಲ್ಲು ಡ್ರೈವ್ ಮಾಡಿ ಸುಸ್ತಾಗಿದೆ ಕಣ್ರಿ. ಫ್ರೆಂಡ್ಸ್ ಎಲ್ಲ ಸಿಕ್ಕಿದ್ದಾರೆ. ಇವತ್ತು ರೆಸ್ಟ್ ಮಾಡ್ತೀವಿ, ನಾಳೆ ಬೆಳಗ್ಗೆ ನಿಮ್ಗೆ ಸಿಗ್ತೀವಿ. ಪಾರ್ಟ್ ಟೂ ಆಗಿ ನಮ್ದು ಇನ್ನೊಂದು ವೀಡಿಯೋ ಬರುತ್ತೆ, ಆದಷ್ಟು ಬೇಗ ಅಪ್ಲೋಡ್ ಮಾಡ್ತೀವಿ. ಅಲ್ಲಿವರೆಗೂ ಬಾಯ್.